ಸ್ನೇಹಿತರೆ ನಮಸ್ಕಾರ. ಇವತ್ತಿನ ವಿಚಾರ ತುಂಬ ಇಂಪಾರ್ಟೆಂಟ್ ಆಗಿರೋ ಅಂಥದ್ದು ಏನಪ್ಪ ಅಂದರೆ, ಎಲ್ಲರೂ ಆಸ್ತಿ ಆಲ್ಮೋಸ್ಟ್ ಇರುತ್ತೆ, ಏನೋ ಒಂದು ಜಾಗ ಅಥವಾ ಒಂದು ಜಮೀನು ಏನಾರು ಇರುತ್ತೆ. ಅದಕ್ಕೆ ಸುಮಾರು ಡಾಕ್ಯುಮೆಂಟ್ಸ್ ನಾವು ಮಿಸ್ ಮಾಡ್ಕೊತಿರ್ತೀವಿ. ಹಾಗೆಯೇ ನಾನು ಸುಮಾರು ವೀಡಿಯೋಸು ಸಹ ಮಾಡಿದ್ದೀನಿ. ಬಟ್ ಇವತ್ತು ಪರ್ಟಿಕ್ಯುಲರಾಗಿ ಪೋಡಿ, ಜಮೀನಿನ ಪೋಡಿ ಅಂತ ಹೇಳ್ತಾರಲ್ವ, ಹಂಗಂದ್ರೆ ಏನಪ್ಪ, ಪೋಡಿ ಏಕೆ ಮಾಡಿಸ್ಬೇಕು, ಅದರ ಅನುಕೂಲಗಳೇನು, ಮತ್ತು ಅದನ್ನು ಮಾಡಿಸೋದಕ್ಕೆ ಬೇಕಾದಂಥ ದಾಖಲಾತಿಗಳು, ಹಾಗೆಯೇ ಈ ಪೋಡಿ ಮಾಡೋದು ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ ಅಂತ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ ಹೊಸದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ನಾನು ಆಗಲೇ ಹೇಳಿದಾಗೆ ತುಂಬ ಜನಕ್ಕೆ ಪೋಡಿ ಅಂದರೆ ಗೊತ್ತೇ ಇಲ್ಲ. ಓಕೆ, ಗೊತ್ತಿದ್ದರೆ ಓಕೆ, ಗೊತ್ತಿದ್ದವ್ರು ಕಮೆಂಟ್ ಮಾಡಿ, ದಯವಿಟ್ಟು ನಿಮ್ಮ ಅನಿಸಿಕೆನೂ ಕಮೆಂಟಲ್ಲಿ ತಿಳಿಸಿ. ಪೋಡಿ ಯಾಕಪ್ಪ ಮಾಡಿಸ್ಬೇಕು, ಅದರ ಅನುಕೂಲಗಳೇನು ಅನ್ನೋ ಮಾಹಿತಿ ಈವನ್ ನನಗೂ ಸಹ ತಿಳಿದಿರಲಿಲ್ಲ. ನಾನು ಇತ್ತೀಚೆಗೆ ಸ್ವಲ್ಪ ರಿಸರ್ಚ್ ಮಾಡಿದಾಗ ಗೊತ್ತಾಗಿರೋದು. ಪೋಡಿ ಬಗ್ಗೆ ತಿಳ್ಕೊಳ್ಳೋದು ತುಂಬಾ ಅನಿವಾರ್ಯ ಮತ್ತು ಅವಶ್ಯಕತೆ ಆಗಿದೆ. ನಿಮ್ಮ ಹತ್ರ ಏನಾದರೂ ಜಮೀನು ಆಸ್ತಿ ಏನಾದ್ರು ಇದ್ದರೆ. ಪೋಡಿ ಅನ್ನೋದೊಂದು ಜಮೀನಿನ ದುರಸ್ತಿ ಮಾಡುವಂತಹ ಒಂದು ಭಾಗ. ಉದಾಹರಣೆಗೆ ಒಂದು ಸರ್ವೆ ನಂಬರಲ್ಲಿ ಎರಡಕ್ಕಿಂತ ಹೆಚ್ಚು ಜನ ಇದ್ದರೆ ಅದನ್ನು ಪ್ರತ್ಯೇಕವಾಗಿ ಹೆಸರು ಮಾಡೋದಕ್ಕೆ ಪೋಡಿ ಅಂತ ಕರೀತಾರೆ. ಹಾಗಾದರೆ ಪೋಡಿ ಬಗ್ಗೆ ಸಂಪೂರ್ಣ ಮಾಹಿತಿನ ಫುಲ್ ತಿಳ್ಕೊಳ್ಳೋಣ ಬಂದ್ರಿ. ಓಕೆ, ನಾನಾಗಲೇ ಹೇಳದ್ನಲ್ವಾ, ಪ್ರತ್ಯೇಕವಾಗಿ ಡಿವೈಡ್ ಮಾಡೋ ಅಂಥದ್ದು. ಒಂದೇ ಒಂದು ಪಾಣಿಲಿ ಎರಡೆರಡು ಸರ್ವೆ ನಂಬರ್, ಸಾರಿ, ಒಂದೇ ಸರ್ವೆ ನಂಬರಲ್ಲಿ ಎರಡೆರಡು ನೇಮ್ಗಳಿದ್ರೆ. ಹಾಗಾದರೆ ಪೋಡಿ ಅಂದರೆ ಏನು, ಅದರ ಅನುಕೂಲತೆ ಏನು? ಪೋಡಿ ಅಂದರೆ ಜಮೀನಿನ ದುರಸ್ತಿಯ ಭಾಗ ಮಾಡೋದು ಅಂತ ಹೇಳ್ಬೋದು. ಉದಾಹರಣೆಗೆ ಒಂದೇ ಸರ್ವೆ ನಂಬರಲ್ಲಿ ಎರಡಕ್ಕಿಂತ ಹೆಚ್ಚು ಜನರ ಹೆಸರಿರುತ್ತೆ, ಅದನ್ನು ಪ್ರತ್ಯೇಕವಾಗಿ ಹೆಸರು ಮಾಡೋದಕ್ಕೆ ಪೋಡಿ ಅಂತ ಕರೀತಾರೆ. ಪೋಡಿನಲ್ಲಿ 4 ವಿಧಗಳಿರುತ್ತೆ. ನಾನು ಆಗಲೇ ಹೇಳಿದಾಗ ಎಷ್ಟು ವಿಧ ಇದೆ ಅಂತಂದರೆ 4 ವಿಧ. ಅದರಲ್ಲಿ ದರ್ಖಾಸ್ ಪೋಡಿ, ಆಲಿನೇಶನ್ ಪೋಡಿ, ತತ್ಕಾಲ್ ಪೋಡಿ ಮತ್ತು ಮ್ಯೂಟೇಷನ್ ಪೋಡಿ ಅಂತ 4 ವಿಧಗಳಿದೆ. ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ಸ್ನೇಹಿತರೆ, ಕಮೆಂಟ್ ಮಾಡಬೇಕಾದ್ರೆ ಹುಷಾರಾಗಿ ಮಾಡಿ. ತುಂಬ ಜನ ತುಂಬ ಕೆಟ್ಟ ಕೆಟ್ಟ ಕೆಡದು ಕಮೆಂಟ್ ಸಹ ಮಾಡ್ತಾರೆ. ಇದು ಇನ್ಫಾರ್ಮೇಷನ್ಸ್ ಆಗಿರುತ್ತೆ ಸ್ನೇಹಿತರೆ. ಒಂದೇ ಸರ್ವೆ ನಂಬರಲ್ಲಿ ಹಲವಾರು ಹಿಸ್ಸಗಳಿರುತ್ತೆ, ಆದರೆ ಭೂ ಮಾಲೀಕತ್ವದ ಹೆಸರು ಒಂದೇ ಪಾಣಿಲಿರುತ್ತೆ. ಆಯಿತಾ? ಒಂದೇ ಪಾಣಿಲಿ ನೀವು 4-5 ಜನದ ಹೆಸರು ನೋಡ್ಬೋದು. ಇದರಿಂದಾಗಿ ರೈತರಿಗೆ ಸಾಕಷ್ಟು ಸಮಸ್ಯೆನೂ ಆಗುತ್ತೆ, ಜೊತೆಗೆ ಸರ್ಕಾರದ ಸೌಲಭ್ಯನೂ ಸಹ ಸಿಗಲ್ಲ. ಹಾಗಾಗಿ ಜಮೀನಿನ ಮಾಲೀಕರು ಪೋಡಿ ಮಾಡಿಸ್ಕೊಳ್ಳೋದು ತುಂಬ ಅವಶ್ಯಕತೆ ಆಗಿದೆ. ಜಮೀನಿನ ಕಾಯ್ದೆ ಪ್ರಕಾರ ವಿಭಜನೆ ಮಾಡಿ ಪ್ರತ್ಯೇಕ ಹಿಸ್ಸ ಸಂಖ್ಯೆ ಅಥವಾ ತಾತ್ಕಾಲಿಕ ಪೋಡಿ ನಂಬರ್ ನೀಡಲಾಗುತ್ತೆ. ಆಗ ಪೋಡಿ ಮಾಡಲಾಗಿರುವಂತಹ ಭೂಮಿಗೆ ಆದಾಯ ದಾಖಲಾತಿಗಳನ್ನ ತಯಾರು ಮಾಡಿ ಏಕ ಮಾಲೀಕತ್ವದ ಪಹಣಿ ದೊರೆಯುತ್ತೆ. ಅಂದರೆ ಸಿಂಗಲ್ ಪಹಣಿ ನಮಗೆ ಸಿಗುತ್ತೆ. ಅಂದರೆ ಒಂದೇ ಸರ್ವೆ ನಂಬರು ನಮಗೆ ಬೇರೆ ಒಂದು ಹಿಸ್ಸೆ ಬರುತ್ತೆ. ಅಲ್ಲಿ ಬೇರೆಯವರೀಗ ನಿಮ್ಮ ಅಣ್ಣ ತಮ್ಮದಿರ್ದೋ ಯಾರ್ದೋ ಇನ್ನೊಂದು ಜಾಯಿಂಟ್ ಆಗಿರುತ್ತೆ, ಅದು ಯಾವಾಗಲೂ ಕಿರಿಕು, ಅಲ್ಲಿಂದ ಆಚೆ ಬರ್ಬೋದು.
ಏಕ ಮಾಲೀಕತ್ವದ ಪಹಣಿ ಬಂದರೆ ನಮಗೆ ಒಂದೇ ಸರ್ವೆ ನಂಬರಲ್ಲಿ ಐದಾರು ಹಿಸ್ಸೆ ಇದ್ರೂ ಆದರೆ ಪ್ರತ್ಯೇಕ ಪಹಣಿ ಇರಲ್ಲ, ಒಂದೇ ಸರ್ವೆ ನಂಬರ್ ಇರುತ್ತೆ, ಬೇರೆ ಬೇರೆ ಹಿಸ್ಸೆ ಇರುತ್ತೆ. ಹಾಗೆಯೇ ಅದರ ಮಾಲೀಕತ್ವದ ಹೆಸರುಗಳು ಬೇರೆ ಬೇರೆ ಇರುತ್ತೆ, ವಿವರದ ಪಹಣಿಲಿ ಇದೆಲ್ಲ ಇರುತ್ತೆ. ಈ ವೇಳೆ ಸರ್ವೆ ನಂಬರ್ಲಿರುವಂಥ ಹೆಸರನ್ನು ಪ್ರತ್ಯೇಕವಾಗಿ ಬರಬೇಕು ಅಂತ ಅಂದರೆ ನಾವೇನು ಮಾಡಬೇಕು ಅಂದರೆ ತಾತ್ಕಾಲಿಕ ಪೋಡಿ ಮಾಡಬೇಕು. ಅಂದರೆ ನಾನು ಆಗಲೇ ಹೇಳಿದ್ವಿ ಗುಂಪಲ್ಲಿರುತ್ತೆ, ಗುಂಪಲ್ಲಿರೋದನ್ನು ನಾವು ಸಪ್ರೇಟ್ ನಮ್ಮ ಹೆಸ್ರಿಗೆ ಮಾತ್ರ ಮಾಡ್ಕೋಬೇಕು ಅಂದರೆ ತಾತ್ಕಾಲಿಕ ಪೋಡಿ ಮಾಡ್ತಾರೆ. ಆಗ ಜಮೀನಿನ ಮಾಲೀಕನ ಆಧಾರ್ ಕಾರ್ಡು, ಇದಕ್ಕೇನೇನು ಬೇಕು ದಾಖಲಾತಿಗಳು ಅಂದರೆ ಆಧಾರ್ ಕಾರ್ಡು, ಪಹಣಿ ಕಡ್ಡಾಯವಾಗಿ ಬೇಕಾಗುತ್ತೆ. ಇನ್ನು ಹೆಚ್ಚಿನ ದಾಖಲಾತಿಗಳು ತಹಶೀಲ್ದಾರ್ ಕಚೇರಿಗೆ ಅಥವಾ ನಾಡ ಕಚೇರಿಗೆ ಹೋದರೆ ಹೇಳ್ತಾರೆ. ಬಟ್ ಮುಖ್ಯವಾಗಿ ಪಹಣಿ ಮತ್ತು ನಿಮ್ಮ ಆಧಾರ್ ಕಾರ್ಡು ನಿಮ್ದು ಏನು ಬೇಕು ಅದು. ಪೋಡಿ ಮಾಡಿಸೋದಕ್ಕೆ ನಾಡ ಕಚೇರಿಯಲ್ಲಿ ಅರ್ಜಿ ಸಲ್ಲಿಸಬೇಕು. ಪೋಡಿಲಿ ಹೆಸರು ಬದಲಾವಣೆ ಆಗೋದಿಲ್ಲ, ಕೇವಲ ಗಡಿ ರೇಖೆ ಮತ್ತು ಗುರುತು ಬದಲಾವಣೆ ಆಗುತ್ತೆ. ಅಂದರೆ ಸಿಂಗಲ್ ಪಾಣಿಯಾಗಿ ನಿಮ್ಮದೇ ಹೆಸರಲ್ಲಿ ಅದು ಬರುತ್ತೆ. ಯಾರು ನಾವು ರಿಕ್ವೆಸ್ಟ್ ಮಾಡಿರ್ತೀವಿ ಅವ್ರ ಹೆಸರಲ್ಲಿ ಕೊಡ್ತಾರೆ. ಪೋಡಿ ಅಂದರೆ ಜಮೀನಿನ ದುರಸ್ತಿಯ ಒಂದು ಭಾಗ. ನಾನು ಆಗಲೇ ಹೇಳಿದಾಗೆ ಉದಾಹರಣೆಗೆ ಒಂದೇ ಸರ್ವರ್ ನಮ್ಮಲ್ಲಿ ಎರಡಕ್ಕಿಂತ ಹೆಚ್ಚು ಜನರ ಹೆಸರಿದ್ದರೆ ಅದನ್ನು ಪ್ರತ್ಯೇಕ ಮಾಡಿ ಹೆಸರು ಮಾಡೋದಕ್ಕೆ ಪೋಡಿ ಅಂತ ಕರೀತಾರೆ. ಪೋಡಿಲಿ ಇದನ್ನು ಮತ್ತೆ ಇನ್ನೊಂದು ಸಲ ಒತ್ತಿ ಒತ್ತಿ ಹೇಳ್ತಿದ್ದೀನಿ, 4 ವಿಧ: ದರ್ಖಾಸ್ ಪೋಡಿ, ಆಲಿನೇಶನ್ ಪೋಡಿ, ತತ್ಕಾಲ್ ಪೋಡಿ ಮತ್ತು ಮ್ಯುಟೇಷನ್ ಪೋಡಿ ಅಂತ ಹೇಳ್ತಾರೆ. ಸೊ ಇದ್ರ ಬಗ್ಗೆನೂ ಸಹ ಇನ್ನೊಂದು ಸ್ವಲ್ಪ ಡೀಟೇಲಾಗಿ ವಿಡಿಯೋ ನಾನು ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಈ ಒಂದೊಂದು ಪೋಡಿಗೂ ಏನೇನು ವ್ಯತ್ಯಾಸ ಐತೆ, ಹಾಗೆಯೇ ಆ ಪೋಡಿಗಳಿಂದ ಆಗುವಂಥ ಅನುಕೂಲಗಳೇನು ಅನ್ನೋದನ್ನು ಸಹ ನಾವು ಮುಂದಿನ ವಿಡಿಯೋಗಳಲ್ಲಿ ಡೀಟೇಲಾಗಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಸೊ ಪೋಡಿ ಬಗ್ಗೆ ಇವತ್ತು ತಿಳ್ಕೊಂಡಿದ್ದೀವಲ್ವ, ಹಾಗೆಯೇ ಬೇರೆ ಎಲ್ಲ ವಿಚಾರನೂ ನಮ್ಮ ಚಾನಲಲ್ಲಿ ಸಿಗ್ತಿರುತ್ತೆ. ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ವಿಷಯ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ನಮಸ್ಕಾರ.